ಇವತ್ತಿನ ದಿವಸ ಈ ಒಂದು ಸತ್ಯಾಗ್ರಹ ನಾವು ಯಾಕೆ ಮಾಡ್ತಾ ಇದ್ದೀವಿ, ಕಾರಣಗಳೇನು, ನಮ್ಮ ಸಮಾಜಕ್ಕೆ ಏನ್ ಸಿಗಬೇಕು, ಏನ್ ತೊಂದರೆಗಳಿದಾವು, ಅದ್ರ ಬಗ್ಗೆ ಇಲ್ಲಿ ನಾವೆಲ್ಲ ಸತ್ಯಾಗ್ರಹದಲ್ಲಿ ಭಾಗಿಯಾಗಿದ್ದೀವಿ. ಇವತ್ತು ನಾನು ಹುಟ್ಟಿದಾಗಿದ್ದ 67 ವಯಸ್ಸು ನನಗೆ. ನನ್ಗೆ ತಿಳಿಕತ್ತಾಗಿರ್ಬೇಕು ಬಹಳ ಅಂದ್ರೆ ಒಂದ್ 7 ವರ್ಷ ತಿಳಿಯಕತ್ತಿರ್ಬೇಕಲ್ಲ ನನಗೆ. ಅಂದ್ರೆ 60 ವರ್ಷ ಈ ಸಮಾಜದಿಂದ ನಾನು ಸಂಬಂಧಗಳನ್ನು ಹೊಂದಿದ್ದೇನೆ. ಯಾಕಪ್ಪ ಅಂದ್ರ ಈ ಸಮಾಜದವರು ನನ್ನ ಮತಕ್ಷೇತ್ರದಲ್ಲಿ ಬಹಳ ಪ್ರತಿಯೊಂದು ಊರಲ್ಲಿ, ಮದಬಾವಿ ಅಂತ ಒಂದು ಊರಿದೆಯಲ್ಲ, ಅಲ್ಲಿ ಊರು ಪೂರ ಎಲ್ಲಾ ಸಮಾಜ, ಬೇರೆ ಸಮಾಜನೇ ಇಲ್ಲ ಅಲ್ಲಿ. ಬಹಳ ಉರ್ದು ಸಮಾಜದ ಜನ. ನಾನೇ ನಿಮ್ಮ ಮುಂದೆ ಸ್ತುತಿ ಮಾಡ್ತಾ ಇಲ್ಲ. ನಾನು ನಿಮ್ಮ ಓಟ್ಗಾಗಿ, ನನಗೆ ಇವ್ರು ಜನ ಸಮಾಜದವ್ರು ಓಟ್ ಹಾಕ್ಬೇಕು, ರಾಜಕಾರಣ ಮಾಡ್ಲಿಕ್ಕೆ ನಾನು ಇಲ್ಲಿ ಬಂದಿಲ್ಲ. ನಾನು ರಾಜಕಾರಣ ಮಾಡೋದಿತ್ತಂದ್ರೆ ನಿನ್ನೆ ಅಸೆಂಬ್ಲಿಯಲ್ಲಿ ಅಲ್ಲಿ ಈ ತರ ಮಾತಾಡ್ತಾ ಇರ್ಲಿಲ್ಲ ನಾನು. ಇಲ್ಲಿ ನಾನು ಒಬ್ಬನ ಬಂದಿದ್ದೇನೆ ಬೆಳಗ್ಗಿಂದ ಅನಿಸ್ತದಲ್ಲ. ಯಾಕೆ ಬರೋದಿಲ್ಲ ಬೇರೆ MLAಗಳ ಮಂತ್ರಿಗಳ ಅಂದ್ರೆ, ಮುಂದಿನ ಸಲ ನಮಗೆ ಟಿಕೆಟ್ ಕೊಡಂಗಿಲ್ಲ, ನನಗೆ ಮಂತ್ರಿ ಮಾಡೋದಲ್ಲ, ನೀ ಅಲ್ಲಿ ಹೋಗಿ ಭಾಷಣ ಮಾಡಿದಿ ಒಂದೇ ಸಮಾಜಕ್ಕೆ ನೀನ, ನನಗ ಯಾವ್ದು ಹೆದರಿಕೆಯೂ ಇಲ್ಲ, ನನಗ ಮುಂದಿನ ಸಲ MLA ಆಗ್ಬೇಕು ಅಂದ್ರಿಲ್ಲ, ನಿಮ್ಮೆಲ್ಲರ ಆಶೀರ್ವಾದ ಇದ್ರ ನಂಗೆ ಟಿಕೆಟ್ದು ಅವಶ್ಯಕತೆ ಇಲ್ಲ. ಇದೆಲ್ಲ ನಮ್ಮಲ್ಲಿ ಜನ ಹೆದರ್ತಾ ಇದ್ದಾರೆ. ನಾನು ಮೊನ್ನೆ ಅಸೆಂಬ್ಲಿಯಲ್ಲಿ ಪ್ರತ್ಯೇಕ ರಾಜ್ಯದ ಬಗ್ಗೆ ಮಾತಾಡಿ, ನನಗೆ ಎಲ್ಲಾರು ಬಂದು ಮುತ್ತಿಗೆ ಹಾಕಿದ್ರು. ಏನಿ ಸರ್ಕಾರದ ವಿರುದ್ಧ, ಸರ್ಕಾರದಲ್ಲಿಯೇ ಶಾಸಕಾಗಿ ಸರ್ಕಾರದ ವಿರುದ್ಧ ಮಾತಾಡ್ತಾ ಇದ್ದಿ. ನಾನೇನೂ ಸರ್ಕಾರದ ವಿರುದ್ಧ ಮಾತಾಡಿಲ್ಲ. ನಮ್ಮಲ್ಲಿ ಸೌಳು ಜವಳಗಳಾಗಿದಾವು, ಭೂಮಿ ಎಲ್ಲ ಬರಡಾಗಿ ಬಿಟ್ಟೈತಿ. ಆ ಸೌಳು ಜವಳನ್ನ ಮಾಡಿದ್ದಾದ್ರೆ ಮತ್ತೆ ನಾವು ಬದುಕಬಹುದು ನಮ್ ಜನ ಅಂತ ಮಾತಾಡಿದ ಸರ್ಕಾರದ ವಿರುದ್ಧ. ಬೇಸಿಗೆ ಕಾಲದಲ್ಲಿ 3 ತಿಂಗಳ ಕೃಷ್ಣಾ ನದಿ ಬತ್ತಿ ಹೋಗ್ತೈತಿ. ಮಹಾರಾಷ್ಟ್ರದಿಂದ ಕೊಯ್ನಾ ಡ್ಯಾಮ್ದಿಂದ ನಮಗೆ ನೀರು ಬಿಡಬೇಕು, ಅದು ಮಹಾರಾಷ್ಟ್ರ ಸರ್ಕಾರದಿಂದ ಒಂದು ಒಪ್ಪಂದ ಮಾಡ್ಕೋಬೇಕು. ಪ್ರತಿ ಸಲ ನಾವು 20 ವರ್ಷದಿಂದ, 25 ವರ್ಷದಿಂದ ಬೆಳಗಾವಿ ಜಿಲ್ಲೆ ಎಲ್ಲ MLA, MLC Prabhakar Kore ಅವರು ಪ್ರತಿ ವರ್ಷ ಹೋಗುದು ನಾವ್ ಅಲ್ಲಿ. ಅವ್ರ ಅಪಾಯಿಂಟ್ಮೆಂಟ್ ತಗೊಳ್ಳೋದು.
ಅವರು ಮನೆಯ ಮುಂದ್ ಮನೆ ಮುಂದೆ ಹೋಗಿ ನಾಯಿಗತೆ ನಿಲ್ಲುತ್ತಾವ. ಆಮೇಲೆ ಅವ್ರು ಬಂದು ಬಿಡೋದಿಲ್ಲ. ನದಿ ಯಾರು ಒಬ್ಬರದು ಎಲ್ಲ, ಅದು ಎಲ್ಲರಿಗೂ. ಆ ಭಾಗದಲ್ಲಿ 3 ತಿಂಗಳ ಅಥಣಿ ತಾಲೂಕ, ರಾಯಬಾಗ್ ತಾಲೂಕ, ಜಮಖಂಡಿ ತಾಲೂಕ, ಕಾಗವಾಡ ತಾಲೂಕ, ಎಲ್ಲಾ ಪಕ್ಕದ ಬಿಜಾಪುರ್ ಮಠ ನೀರು ಕುಡಿಲಿಕ್ಕೆ ನೀರು ಇರೋದಿಲ್ಲ. ಇದನ್ನ ಮಾತಾಡಿದ್ರೆ ಸರ್ಕಾರದ ವಿರುದ್ಧ. ನಮ್ಮ ಬೇಡಿಕೆಗಳನ್ನು ಬೇಡಿದ್ವಿ ನಾವು. ನಮ್ಮ ಉತ್ತರ ಕರ್ನಾಟಕದ ಜನರಿಗೆ ಏನ್ ತೊಂದರೆ ಆಗ್ತೈತಿ ಅನ್ನುವಂತ ಬೇಡಿಕೆಗಳನ್ನು ಬೇಡಿದೀವಿ. ನೀವೆಲ್ಲ ಎದಕ್ ಕುಡಿದಿರ ಇಲ್ಲಿ? ನಿಮ್ಗೆ ಏನ ಕೆಲಸ ಇಲ್ಲ? ಏನ್ ಹುಚ್ಚನಾಗಿ ಹಿಡ್ದೈತಿ ನಮಗ? ನಮಗೆ ನ್ಯಾಯಬದ್ಧವಾಗಿ ನಮ್ಮ ಸಮಾಜಕ್ಕೂ ಬೇರೆ ಸಮಾಜಕ್ಕೆ ಏನ್ ಕೊಡ್ತೀರಿ, ಆ ಸಮಾಜಕ್ಕೂ ನಮಗ್ ಕೊಡಿ. ಇದು ನಮ್ಮ ಬೇಡಿಕೆ. ನಾವೇನ್ ಎಲ್ಲಾ ಬೊಕ್ಕಸ, ಇಡೀ ರಾಜ್ಯದ ಎಲ್ಲಾ ಬೊಕ್ಕಸ ನಮ್ಮ ಸಮಾಜಕ್ಕೆ ಕೊಡಿ, ಎಲ್ಲಾ ಸೌಲಭ್ಯಗಳು ನಮ್ಮ ಸಮಾಜಕ್ಕೆ ಕೊಡಿ ಅಂತ ನಾನು ಕೇಳ್ತಾ ಇಲ್ಲ. ಎಲ್ಲರಿಗೂ ಏನು ನೀವು ಸಮಾನತೆ ಕೊಡ್ತೀರಿ, ಆ ಸಮಾನತೆ ನಮಗೂ ಕೊಡಿ. ಇದೇ ನಿಮ್ಮ ಬೇಡಿಕೆ. ಇದರಲ್ಲಿ ಅಪರಾಧ ಏನಿದೆ? ತಪ್ಪೇನಿದೆ? ಅದಕ್ಕಾಗಿ ಬಂಧುಗಳೇ, ನಾನು ಸಾಕಷ್ಟು ಇಲ್ಲಿ ಈ ವೇದಿಕೆ ಮೇಲೆ ಸಾರ್ವಜನಿಕವಾಗಿ ಕೆಲವು ವಿಷಯಗಳನ್ನ ಮಾತಾಡ್ಲಿಕ್ಕೆ ಬರಲ್ಲ. ಕೆಲವು ಸಮಸ್ಯೆಗಳು ನಾವು ಸರಿಯಾಗಿ ನಾಲ್ಕು ಜನ ಕೂತು ಮಾತಾಡಿದ್ರೆ ಮಾತಾಡ್ಬೋದು. ಇದು ನಿಮ್ಮ ಸಮಾಜ ಬಹಳ ದಿನದಿಂದ ಒಂದು ಮಾತನ್ನ ಹೇಳ್ತೀನಿ. ನಾವು ಇದುವರೆಗೆ ಯಾವ ನಿಮ್ಮ ಸಮಾಜ ಯಾವ ಜಾತಿಯ ಮೇಲೆಯೂ ದಂಡೆ ತೂಗಿಲ್ಲ, ಯಾರಿಗೂ ವಿರೋಧ ಕಟ್ಕೊಂಡಿಲ್ಲ. ನೀವು ಹೇಳಬೇಕಾದ್ರೆ ಯಾರು ಅವ್ರು ಜೈನರು ಇರ್ಲಿ, ಮುಸ್ಲಿಂ ಇರ್ಲಿ, ಲಿಂಗಾಯತ್ ಇರ್ಲಿ, ಮರಾಠ ಇರ್ಲಿ, ಯಾರು ಜಾತ್ಯದಿಂದ ಎಂದು ನಾನು 25 ವರ್ಷದಿಂದ ಶಾಸಕಿದ್ದೇನೆ. ನಾನು ಮೊದಲು ಪಂಚಾಯತಿ ಮೆಂಬರ್ ಆಗಿದ್ದವನು, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದವನು. 40 ವರ್ಷ ರಾಜಕಾರಣದಲ್ಲಿ ಪ್ರಾಮಾಣಿಕವಾಗಿ ಜನರ ಸೇವೆಯನ್ನು ಮಾಡಿದ್ದೇನೆ. 40 ವರ್ಷದಿಂದ ನನ್ನ ರಾಜಕೀಯ ಅನುಭವದಲ್ಲಿ ನಾನು ಚಿಕ್ಕವನಿದ್ದಾಗಿದ್ದು ನಿಮ್ಮ ಸಮಾಜದಲ್ಲಿ ಏನೋ ಒಂದು ಗೌರವ, ಮಾನವೀಯತೆ, ಮೌಲ್ಯಗಳು, ಮತ್ತೇನೋ ಒಂದು ಪ್ರೀತಿ, ವಿಶ್ವಾಸ, ಮತ್ತೇನು ಬೋಳೆಪಣ ಅಂತಾರೆ ನಮ್ಮ ಕಡೆ ಮಹಾರಾಷ್ಟ್ರದಲ್ಲಿ. ಬೋಳೆಪಣ ಅಂದ್ರೆ ಕನ್ನಡದಲ್ಲಿ ಏನಂತಾರೆ?
ಸಮಾಧಾನಕ್ಕಿಂತ ಮತ್ತೊಂದು ಅದು ಹೆಸರು. ಅಮಾಯಕರು, ಅಮಾಯಕರು. ನಿಮ್ಮಂತ ಅಮಾಯಕರು ಯಾರೂ ಇಲ್ಲ. ಅದೆಲ್ಲಿ ಬೇಕಾದ್ರೆ ಯಾವ ವೇದಿಕೆಯಲ್ಲಿ ಹೇಳಿ ಬಯಸ್ತೀನಿ. ನಾನು ಬಹಳ ಸಮಯ ಇಲ್ಲೆಲ್ಲ ಇವರು ಮಧುಬಾವಿ ಅವ್ರು ಬಂದಿರ್ಬೇಕು. ಮರಾಠಿಯಲ್ಲಿ ಹೇಳ್ತಂತೆ, आजच सकाळी मला फोन आला, 10 गाड्या घेऊन यायला या आलोय आम्ही. आमचे तुम्ही तिथं या, ते 100 घरं बांधले तिथं, पण अजून त्यांना हक्कपत्र दिले नाही. हेच नाही तुमचं? हा, ನೀವು ಇದೇರಲ್ಲ, ನಿಮ್ದು ಯಾರು ಕಳ್ಸ್ಕೊಳಕ್ ಹಕ್ಕುಪತ್ರ ತಗೊಂಡ್ ಯಾರು ಮಾಡೋರು ತಿನ್ನೋರು ಅದು. ಹಾ, ಬೇಸುಕಲ್ಲ ತಿನ್ನೋರು. ನಿಮ್ಗೆ ಯಾವ ತೆಗಿತಾರಲ್ಲ, ನಾ ಇದಿಲ್ಲ. ಹಕ್ಕುಪತ್ರನು ಕೊಡ್ಸ್ಬೇಕಲ್ಲ. ಇವ್ರಿಗೆ 100 ಮನೆಗಳು ಕೊಟ್ಟಿದ್ದೀವಿ ದಿವಸದಲ್ಲಿ ನನ್ನ ಮತಕ್ಷೇತ್ರದಲ್ಲಿ. ಪವಾರ್ ಸಾಹೇಬ್ರು ಗೊತ್ತಿದೆ, ಯಾಕಂದ್ರೆ ನಮ್ಮಲ್ಲಿ ಅವ್ರು ಕೆಲಸ ಮಾಡಿದವರು ಇದ್ದಾರೆ. ಅವರು ಪವಾರ್ ಸಾಹೇಬರು ಏನೋ ನಾ ಹೇಳಿ, ನಾನು ಅಡಿಗೆ ನನಗೆ ಹೇಳ್ತಿದ್ರು, ನನಗೆ ಯಾಕೆ ಹೇಳ್ತೀರ? ನಾ ಇಲ್ಲಿ ತಿಂತೇನೆ ಅದು ಎಲ್ಲಿ ಅಂತ. ಅಂದ್ರೆ ಈ ಸ್ವಭಾವ ನಿಮ್ದು. ಪವಾರ್ ಸಾಹೇಬ್ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೆಲಸ ಮಾಡಿದಾರೆ. ಇವತ್ತು ನಿಮ್ಮ ಸಮಾಜ ಬಗ್ಗೆ ನನಗೆ ಗೌರವ ಇದೆ. ಒಂದ್ ಏನಾಗಿತ್ರಿ, ನೀವು ಇವತ್ತು ಕುಡಿದಿರ್ಲ, ಏ ಅವರೆಲ್ಲ ಕುಡಿದಾರಲ್ಲ, ಅವರೆಲ್ಲ ನಮ್ಮ ಸಮಾಜ ವಿರೋಧ ಮಾಡ್ತಾರೆ. ಒಬ್ಬ ಕುಡ್ಡ, ಕುರುಡ ಗೊತ್ತಿದಲ್ಲ, ಅಂಧ ಕುರುಡ ಕಂದೀಲ್ ಹಿಡ್ಕೊಂಡು ಹೋಗ್ತಿದ್ದ ಅವ. ಕತ್ಲ್ಯಾಗ ರಾತ್ರಿ ಸಮಯದಲ್ಲಿ ಕಂದೀಲ್ ಹಿಡ್ಕೊಂಡು ಹೋಗುವಾಗ ಒಬ್ಬ ಬಂದ, ಏ ಹುಚ್ಚು ಮಗನ, ನೀನ ಕುಡ್ಡಿದಿ, ನಿನ್ಗ ಕಣ್ಣು ಕಾಣಂಗಿಲ್ಲ, ಮತ್ತೆ ಕಂದೀಲ್ ತಗೊಂಡ್ ಏನ್ ಮಾಡಿದೀನಿ, ಕಂದೀಲ್ ತಗೊಂಡ್ ಯಾಕೆ ಹೊಂಟಿದಿ? ಅದಕ್ಕೆ ಅವ ಏನ್ ಉತ್ತರ ಕೊಟ್ಟ ಗೊತ್ತಾ? ಏ ಮರಯ, ನಾ ಕುಡ್ಡಿದೇನು, ನನಗೇನ್ ಕಾಣುದು ಗೊತ್ತೈತಿ, ನಾ ಸುಮ್ಮನೆ ನನಗೆ ಯಾವ ಬಂದ ಧಕ್ಕೆ ಹೊಡಿಬಾರ್ದು ಅಂತ ಹೇಳಿ ಕಂದೀಲ್ ಹಿಡ್ಕೊಂಡೆ. ಅಂದ್ರೆ ನಾವು ಹೋರಾಟ ಮಾಡುದು ನಮ್ಮ ಸಮಾಜಕ್ಕೆ ಹೊರತು ಬೇರೆ ಸಮಾಜಕ್ಕೆ ವಿರೋಧ ಮಾಡುವ ಸಲುವಾಗಿ ಅಲ್ಲ. ನಮ್ಮ ಸಮಾಜದ ಬೇಡಿಕೆಗಳ ಸಲುವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಾವೇನು ಬೇರೆದವ್ರಿಗಿಂತ ಹೆಚ್ಚಿಗೆ ಕೊಡ್ರಿ ಅಥವಾ ನಮಗೆ ಎಲ್ಲಾ ಬಜೆಟ್ ಅನ್ನು ನಮ್ಗೆ ಕೊಡೋದ್ ಕೇಳತ್ತಿಲ್ಲ, ಸಮಾನತೆ ತಗೊಂಡ್ ಬರ್ರಿ. ಏನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಇದು ಬೇರೆ ಸಮಾಜಕ್ಕೆ ಕೊಟ್ಟಿದ್ದೀರಿ, ಅವು ಮೀಸಲಾತಿಯನ್ನ ನಮಗ್ ಕೊಡ್ರಿ. ಇದ್ರ ಸಲುವಾಗಿ ನಾನು ನಿಮ್ಮ ಜೊತೆಗಿದ್ದೀನಿ, ನಿಮ್ಮ ಜೊತೆಗೆ ಯಾವಾಗೂ ಇರ್ತೇನೆ. ನಾನು ಇಲ್ಲೇ ಘೋಷಣೆ ಮಾಡ್ತೇನೆ, ಮುಂದಿನ ಚುನಾವಣೆಯಲ್ಲಿ ನಾನು ಗೆಲ್ಲೋದಲ್ಲ, ನನಗೆ ಓಟದ ಅವಶ್ಯಕತೆ ಇಲ್ಲ. ಇಷ್ಟಿದ್ರು ನಾನು ಯಾಕೆ ಆಶ್ವಾಸ ಕೊಡ್ತೇನೆ ಅಂದ್ರೆ, ನಿಮ್ಮ ಜೊತೆ ನಿಂತು ಹೋರಾಟನ ಮಾಡ್ತೀನಿ. ನೀವು ತಿಳ್ಕೊಂಡಿರ್ಬೇಕಲ್ರಿ, ನೀವು ಮುಂದಿನ ಎಲೆಕ್ಷನ್ ಓಟ್ ಸಲುವಾಗಿ ಇವ್ ನಾಟಕ ಮಾಡ್ಲಾಕ್ ಬಂದಾರು, ಓಟ್ ಸಲುವಾಗಿ ಇವ್ರಿಗೆ ಬೈದಾರು, ನಾ ಹೇಳಿಲ್ಲ.
ಅಲ್ಲ ಏನ್ರಿ?
ಎಲೆಕ್ಷನ್ ನೀವು ನಿಲ್ಲಿ ದಯವಿಟ್ಟು.
ಯಾಕಂದ್ರ ಕೆಲವು ಜನ ಕೋರ್ಟದ ನಾಟಕ ಮಾಡೋ ಜನ ಬಹಳ ಆಗಿದ್ದಾರೆ. ನಾವ್ MLAಗಳ ಬೇರೆದವರಲ್ಲ, ಮುಗ್ಧ ಜನ ಅಲ್ಲ. MLAಗಳೆಲ್ಲ ಬಂದ ನಿಮ್ಮನ್ನ ಹಂಗ ಮಾಡ್ತೀವಿ, ಚಂದ್ರ ಮ್ಯಾಗ ಓಡ್ತೀವಿ, ಸೂರ್ಯ ಮ್ಯಾಗ ಒಯ್ತೀವಿ, ನಿಮ್ಮನ್ನ ಹಂಗ ಮಾಡ್ತೀವಿ ಅಂತ ಹೇಳಿ ಹೋಗೋರು ಬಹಳ ಮಂದಿ ಇದಾರೆ. 25 ವರ್ಷದಿಂದ ನಿಮ್ ಜನರಿಗೆ 25 ಎಲ್ಲಾರು ಅದ್ ಯಾವುದೇ ಊರುಗಳಲ್ಲಿ ಪವರ್ ಸಾಹೇಬ್ರ, ನಾನು ಎಂದೂ ನಾಟಕ ಮಾಡಿಲ್ಲ, ನಾಟಕೀಯ ಭಾಷೆನೂ ಮಾಡಿಲ್ಲ, ನನ್ಗೆ ಬರೋದು ಇಲ್ಲ. ಮತ್ತ್ ಸುಳ್ಳು ಹೇಳಾಕ ಬಹಳ ಮಂದಿ ಹೇಳಿದ್ರು ನನಗೆ, ಏ ರಾಜಕಾರಣದಾಗ ಸ್ವಲ್ಪ ಸುಳ್ಳು ಮಾತಾಡ್ಬೇಕಾಗೈತಿ, ಸ್ವಲ್ಪ ಸ್ವಲ್ಪ ಸುಳ್ಳು ಮಾತಾಡೋದು ಬರೋ. ಏ ಅದು ನನಗೇನ್ ರಕ್ತದಾಗ ಬಂದಿಲ್ಲ ಅಂತ ಹೇಳಿ ನಾನು. ನಿಮ್ಮ ಯಾರು ಜಿಲ್ಲಾ ಪಂಚಾಯತ್ ಇರಲ್ಲ ಇದ್ರಲ್ಲ ನಮ್ಮ ಅಪ್ಪನ ಕೂಡ ಪರ್ವಾ ಬರ್ಲಿಕ್ಕೆ ಮದುವೆ ತಮ್ಮ ಕೊಡ್ತಿ ಅವರು BL Patil ಕೂಡ ಅಗದಿ ರೈಟ್ ಹ್ಯಾಂಡ್ ಅವರು. ಮೊದಲು ಏನ್ ಮಾಡ್ಬೇಕು, ನಮ್ಮ ಸಮಾಜವನ್ನ ಪ್ರೀತಿಸ್ಬೇಕು, ಬೇರೆ ಸಮಾಜವನ್ನ ಗೌರವಿಸ್ಬೇಕು. ಈ ಭಾರತ ದೇಶದಲ್ಲಿ ಯಾರು ಯಾರಿಗ್ಯಾರು ವೈರೇ ಇರಲ್ಲ. ಈ ಜಾತಿ ವ್ಯವಸ್ಥೆ ಹೆಂಗೆ ಒಂದು ದಿವಸ ಕ್ಯಾನ್ಸರ್ ಇದೆಯಲ್ಲ, ಆ ಕ್ಯಾನ್ಸರ್ ತರ ನಮ್ಮದಲ್ಲಿ ಬೆಳೆದು ಹೋಗೈತಿ. ನಾವ್ ಯಾವಾಗಲೂ ತಿಳ್ಕೋಬೇಕು, ಜಾತಿ ಹೀನನ ಮನೆ ಜ್ಯೋತಿ ಹೀನವೇ. ಇದು ಮಾಡ್ಕೊಂಡವ್ರು ನಾವು ಭಾರತದಲ್ಲಿ ಇದು ಒಂದೇ, ಎಲ್ಲಿ ಬೇರೆ ಜಗತ್ತಿನಲ್ಲಿ ಬೇರೆ ಯಾವ್ದು ದೇಶದಲ್ಲಿ ಈ ವ್ಯವಸ್ಥೆಗಳು, ಬೇರೆ ಭಾಷೆಗಳು, ಬೇರೆ ಜಾತಿಗಳು ಬೇರೆ ದೇಶದಲ್ಲಿ ಎಲ್ಲೂ ನಿಮ್ಗೆ ಕಾಣ್ಲಿಕ್ಕೆ ಆಗಲ್ಲ. ಭಾರತ ದೇಶದಲ್ಲಿ ಏನ್ ನೀವು ಅರ್ಜಿ ಹಾಕಿದ್ರಿ ದೇವ್ರಿಗೆ, ನನಗೆ ಇದೇ ಜಾತಿಯಲ್ಲಿ ಹುಡ್ಸತ್ರಿ, ನಾವೇನ್ ಅರ್ಜಿ ಹಾಕಿ ದೇವ್ರಿಗೆ ನಮ್ ಲಿಂಗಾಯತರಲ್ಲಿ ಹುಡ್ಸತ್ರಿ? ಇಲ್ಲಲ್ಲ, ಹುಟ್ಟಿದೆವು, ನಾನು ಬದುಕಬೇಕು, ನೀವು ಬದುಕಬೇಕು, ಬದುಕಲಿಕ್ಕೆ ಒಂದು ದಾರಿ ಮಾಡಿ ಕೊಡಿ, ಇಷ್ಟೇ ಕೇಳ್ತಾ ಇದ್ದೀವಿ. ಯಾರೇ ಇಲ್ಲ, ಯಾರೇ ಸಮಾಜದವ್ರು ಇದು. ಇವತ್ತು ರಾಜಕಾರಣಿಗಳು ನಮ್ಮಂತವ್ರು ನಿಮ್ಮನ್ನ ಒಡೆದು ಒಡೆದು ಹಾಳಾಕತ್ತೀವಿ ಯಾರಪ್ಪ ಅಂದ್ರೆ ನಾವು. ಹೌದಿಲ್ರಿ? ಸರಿ ಇದೆಯಲ್ಲ? ನಾವು ಅದಕ್ಕೆ ಜಾತೀಯತೆಗೆ ಬಹಳ ಒತ್ತು ಕೊಡ್ತಾ ಇದ್ದೀವಿ. ನಾವು ಇವತ್ತು ಈ ಜಾತಿಯ ವ್ಯವಸ್ಥೆ ಒಂದು ಈ ಮಟ್ಟಕ್ಕೆ ಹೋಗ್ಲಿಕ್ಕೆ ಕೆಲವು ರಾಜಕಾರಣಿಗಳೇ ಕಾರಣ. ಈಗ ಏನಾಗಿದೆ ಮನಸ್ಸಿನಲ್ಲಿ ನಮ್ಮಲ್ಲಿ, ನನ್ನ ಮನಸ್ಸಿನಾಗೆ ನಾನು ಒಬ್ಬ ಬದುಕಬೇಕು, ನಾನೊಬ್ಬ ಶ್ರೀಮಂತ ಆಗ್ಬೇಕು, ನೀವೆಲ್ಲರೂ ಸಾಯ್ಬೇಕು, ಭಿಕ್ಷೆ ಬೇಡ್ಕೊ ತಿರುಗಾಡ್ಬೇಕು ಅನ್ನೋದು ನನ್ನ ಮನಸ್ಸಿನಾಗ ಬಂದೈತಿ. ಈ ಮೆಂಟಾಲಿಟಿ ನಮ್ದು ಆ ತರ ಬೆಳೆದ್ ಬಿಟ್ಟೈತಿ. ನಮ್ಮ ಆಯುಷ್ಯಗಳು ಯಾಕೆ ಕಡಿಮೆ ಇದಾವ್ರಿ? ನಮ್ಮ ತಂದೆಯವರು 105 ವರ್ಷ ಸರ್, ಶುಗರ್ ಇರಲಿಲ್ಲ, BP ಇರಲಿಲ್ಲ, ಚಸ್ಮಾ ಹಾಕ್ಲಿಲ್ಲ 105 ವರ್ಷ. ಸಾಯುದಾಗ ಮಲಗಲಿಲ್ಲ ಅವ್ರು ಸಾಯಿ ಮಠ ಕೂತು ಹೊಲ್ದಾಗ ತೋಟದಾಗ ಕೆಲಸ ಮಾಡ್ಬೇಕು ಎಲ್ಲರೂ ಸತ್ರು. ಈಗ ನಮ್ಮದು ಏನಾಗೈತಿ, ನಿಮ್ಮದು ಏನಾರ ಒಂದ್ ಸ್ವಲ್ಪ ಲಾಟ್ರಿ ಆಯ್ತು, ನನಗೆ ನಿದ್ದೆ ತಗಲ್ಲ. ಇಲ್ಲಿ ಯಾರೋ ಒಬ್ಬ ಮಂತ್ರಿ ಆದ, ನಾವು ಮಂತ್ರಿ ಆದ, ನಾ ರಾತ್ರಿ ಊಟನ ಮಾಡಿಲ್ಲ ರಾತ್ರಿ.
ಆಮೇಲೆ ನಾನು MLA ಆಗ್ಬೇಕು, MLA ಆದ್ರೆ ಮಂತ್ರಿ ಆಗ್ಬೇಕು, ಮಂತ್ರಿ ಆದ್ರೆ ಮುಖ್ಯಮಂತ್ರಿ ಆಗ್ಬೇಕು. ಈ ಮೆಂಟಾಲಿಟಿ ನಮ್ಮ. ಮತ್ತೆ ಯಾಕೆ ನಮ್ಮ ತಿನ್ನಾಕದೇವಿ ಹೊಲಸೆಲ್ಲ ಇಸಾಕೊಂಡು ತಿನ್ನಾಕದೇವು, ಫುಡ್ ಸರಿಯಾಗಿ ತಿಂತಾ ಇಲ್ಲ, ಮತ್ತೆ 50 ವರ್ಷ ಸಾಯಲಾಗಿದ್ದೀವಿ ನಾವು. ಮೆಂಟಾಲಿಟಿ, ಬ್ರಾಡ್ ಮೆಂಟಾಲಿಟಿ ಇದ್ವಿ ಅಂದ್ರೆ ನೀವು ನೋಡ್ರಿ, ನೀವು ಟೆನ್ಷನ್ ಹೊಟ್ಟೆ ಮಾಡ್ಕೊಂಡ ದೊಡ್ಡ ಮನಸ್ಸು ಮಾಡಿದ್ರೆ 70 ವರ್ಷ 80 ವರ್ಷ ಬದುಕ್ತೀರಿ. ಬೇರೆಯವ್ರು ಚಲೋ ಆಯ್ತು ನಮ್ಮ ಕೆಟ್ಟ ಆಯ್ತಂದ್ರೆ 50 ವರ್ಷದಾಗ ಸಾಯ್ತೀವಿ. ಈ ವ್ಯವಸ್ಥೆ ಇವತ್ತಿನ ದಿವಸ ಬಂದಿದೆ. ಅದಕ್ಕಾಗಿ ಬಂಧುಗಳೇ, ನೀವು ಬದುಕಬೇಕು, ನಾವು ಬದುಕಬೇಕು, ಚೆನ್ನಾದಂತ ತಿನ್ಬೇಕು. ನಮ್ಮ ಮೆಂಟಾಲಿಟಿ ನನಗಿಂತ ಒಳ್ಳೆಯವರು ಅವ್ರದ್ದು ಆಗಲಿಪ್ಪ ಅನ್ನೋದು ಯಾವಾಗ ನಮ್ಮ ಮನುಷ್ಯ ಬರ್ತೈತಿ, ಅವಾಗ ನಾವು ಒಬ್ಬ ಮನುಷ್ಯರು. ನಾಯಿಗೆ ಅಂದ್ರ ನಾಯಿಗೆ ಒಂದು ರೊಟ್ಟಿ ಹಾಕಿದ ಬಳಕ ಚೆನ್ನಾಗಿ ಮಡಿ ಕಾಯಕ ಆಯ್ತು. ಆ ನಿಯತ್ ನಮ್ಮದೇ ಐತಲ್ರಿ, ಇವತ್ತಿನ ದಿವಸ ಇಲ್ಲ. ಅದಕ್ಕಾಗಿ ನಾವೆಲ್ಲರೂ ನಾವು ನೀವು ಕೂಡಿ ಮನುಷ್ಯರಾಗಿ ಬಾಳೋಣ, ಮನುಷ್ಯರಾಗಿರೋಣ. ನಿಮ್ಮ ಹೋರಾಟಕ್ಕೆ ನನ್ನ ಬೆಂಬಲಿದೆ. ನಿಮ್ಮ ಅನಿಸಿಕೆಯನ್ನು ನಾನು ಅಸೆಂಬ್ಲಿಯಲ್ಲಿ ಎತ್ತೀನಿ, ಮುಖ್ಯಮಂತ್ರಿಗೂ ಹೇಳ್ತೀನಿ, ನಿಮಗೆ ನ್ಯಾಯ ಕೊಡಿಸುವಂತ ಕೆಲಸ ಮುಂದಿನ ದಿನಮಾನಗಳಲ್ಲಿ ಮಾಡ್ತೀನಿ ಅನ್ನುವಂತ ಮಾತನ್ನು ಹೇಳಿ, ನನ್ನನ್ನು ಕರೆಸಿ ಗೌರವಿಸಿ ಕೆಲವು ಮಾತುಗಳನ್ನು ಹೇಳಲಿಕ್ಕೆ ಅನುವು ಮಾಡಿಕೊಟ್ಟಂತ ನಿಮ್ಮೆಲ್ಲ ಸಮಾಜದ ಬಂಧುಗಳಲ್ಲಿ ನನ್ನೆಲ್ಲ ವಂದಿಸಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.